ಈ ರಾಜ್ಯ ಕಂಡ 17ನೇ ಮುಖ್ಯಮಂತ್ರಿ ಧರ್ಮಸಿಂಗ್. ಅವರು 1936 ಡಿಸೆಂಬರ್ 25ರಂದು ಗುಲ್ಬರ್ಗಾ ಜಿಲ್ಲೆಯ ಜೀವರ್ಗಿ ತಾಲೂಕಿನ ನೆಲೋಗಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಲ್ಲಿ ಹುಟ್ಟಿದರು. ಉಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಹಿಂದಿಯಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಕಾನೂನು ಪದವಿಯನ್ನು ಮುಗಿಸಿದರು. ಕುಟುಂಬ ನಿರ್ವಹಣೆಗಾಗಿ ಹಿಂದಿ ಶಾಲೆಯ ಶಿಕ್ಷಕರಾಗಿ ನೇಮಕಗೊಂಡಾಗ ಧರ್ಮಸಿಂಗ್ ಅವರಿಗೆ ಕೇವಲ 10 ರೂಪಾಯಿ ಸಂಬಳ. ಹಿಂದಿ ಮೇಷ್ಟ್ರಾಗಿದ್ದ ನಾರಾಯಣ್ ಧರ್ಮಸಿಂಗ್ ನಂತರ ವಕೀಲಿಕೆ ಮಾಡಲು ನಿಂತರು. ಒಂದು ಕಡೆ ಸಾರ್ವಜನಿಕ ಜೀವನ ನಡೆಸಬೇಕೆಂಬ ಹಂಬಲ, ಇನ್ನೊಂದೆಡೆ ಬಡತನ. ಹಾಗಾಗೇ ಏನೋ ಧರ್ಮಸಿಂಗರು ಎಡಪಂಥೀಯ ವಿಚಾರಧಾರೆಗೆ ಮಾರುಹೋಗಿದ್ದರು. 1958ರಲ್ಲಿ ಗೋವಾ ವಿಮೋಚನಾ ಚಳುವಳಿಯಲ್ಲಿ ಭಾಗಿಯಾಗಿ ಯಶಸ್ವಿಯಾದರು. ಕಮ್ಯುನಿಸ್ಟ್ ವಿಚಾರವನ್ನು ಆಳವಾಗಿ ಅಳವಡಿಸಿಕೊಂಡಿದ್ದ ಧರ್ಮಸಿಂಗ್ ಈ ರೈತನ ಬೆನ್ನೆಲುಬೆ ಇಲ್ಲದಂತೆ ಮಾಡಿ ಹಾಕಿದ್ದಾರಲ್ಲ ಅಂತ ಉದ್ಗರಿಸುತ್ತಿದ್ದರು. 60ರ ದಶಕದಲ್ಲಿ ಕಮ್ಯುನಿಸ್ಟರ ಬೆಂಬಲದೊಂದಿಗೆ ಪ್ರಪ್ರಥಮ ಬಾರಿ ಚುನಾವಣಾ ಕಣಕ್ಕೆ ಇಳಿದು ಶಹಬಜಾರ ಕ್ಷೇತ್ರದಿಂದ ನಗರಸಭೆಗೆ ಆಯ್ಕೆಯಾದರು. ಅಲ್ಲಿಂದ ಮುಂದೆ ಅವರು ಚುನಾವಣಾ ಕಣದಲ್ಲಿ ಗೆಲ್ಲುವ ಕುದುರೆಯಾದರು, ಸೋಲಿಲ್ಲದ ಸರದಾರರಾದರು. ನಂತರದಲ್ಲಿ ಧರ್ಮಸಿಂಗ್ ದೇವರಾಜ್ ಅರಸು ಹಾಗೂ ಇಂದಿರಾ ಕೃಪಾದೃಷ್ಟಿಗೆ ಒಳಗಾದರು. ಕಮ್ಯುನಿಸ್ಟ್ ಧೋರಣೆ ಬದಲಿಸಿಕೊಂಡು 1969ರಲ್ಲಿ ಕಾಂಗ್ರೆಸ್ ಸೇರಿದರು. ಅಂದಿನಿಂದ ಕಾಂಗ್ರೆಸ್ನಲ್ಲಿನ ಅವರ ನಿಷ್ಠೆ ಬದಲಾಗಿಲ್ಲ. ಮೊದಲು ಗುಲ್ಬರ್ಗಾ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದರು. ಅಲ್ಲಿಗೆ ಸ್ವಲ್ಪ ಸಮಯದಲ್ಲೇ 1972ರಲ್ಲಿ ವಿಧಾನಸಭಾ ಚುನಾವಣೆ ಘೋಷಣೆಯಾಯಿತು. ಇಂದಿರಾ ಕಾಂಗ್ರೆಸ್ನಿಂದ ಜೀವರ್ಗಿ ವಿಧಾನಸಭಾ ಕ್ಷೇತ್ರಕ್ಕೆ ಯಾರಿಗೆ ಟಿಕೆಟ್ ಕೊಡುವುದು ಎಂಬ ಗೊಂದಲ ಹಾಗೂ ಸ್ಪರ್ಧೆ ಇತ್ತು. ಅಂತಿಮವಾಗಿ ಧರ್ಮಸಿಂಗ್ ಅವರನ್ನ ಅಂದಿನ ಪ್ರಭಾವಶಾಲಿ ಮಹದೇವಪ್ಪ ರಾಂಪುರೆ ವಿರುದ್ಧ ಕಣಕ್ಕೆ ಇಳಿಸಿದರು. ಧರ್ಮಸಿಂಗ್ ಗೆದ್ದರು. ಒಂದಲ್ಲ ಎರಡಲ್ಲ, ಸತತವಾಗಿ 8 ಬಾರಿ ಜೀವರ್ಗಿ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಆರಿಸಿ ಬಂದರು.
ಜೇವರ್ಗಿ ಕ್ಷೇತ್ರದ ಎಲ್ಲ ಮತದಾರರು ಮತ್ತು ವಿಶೇಷವಾಗಿ ಎಲ್ಲ ಸಾರ್ವಜನಿಕ ಬಂಧುಗಳು ಸತತವಾಗಿ 8 ಸಲ ನನ್ನನ್ನು ಆ ಕ್ಷೇತ್ರದಿಂದ ಆರಿಸಿ ಕಳಿಸಿದ್ದಾರೆ. ಎಲ್ಲಿವರೆಗೆ ಅಂದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವ ತನಕ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕನಾಗಿ ಮತ್ತು ಅವರ ಆಶೀರ್ವಾದದಿಂದ, ಸಹಕಾರದಿಂದ, ಬೆಂಬಲದಿಂದ ಇಲ್ಲಿವರೆಗೆ ಯಾವ ಕಲಂಕ ಇರಲಾರದೆ ರಾಜಕಾರಣ ವರ್ಗದಲ್ಲಿ ಜೇವರ್ಗಿ ಮತದಾರರ ಗೌರವವನ್ನು ಕಾಪಾಡತಕ್ಕಂಥ ರೀತಿಯಲ್ಲಿ ನಾನು ಕೆಲಸ ಮಾಡಿದ್ದೇನೆ.
ಮೊದಲ ಬಾರಿ ಗೆದ್ದ ಯುವ ಶಾಸಕನನ್ನು ಹಿಂದುಳಿದ ವರ್ಗದ ಆಯೋಗದ ಸದಸ್ಯನನ್ನಾಗಿ ಮಾಡಿದರು. 1978ರಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದರು. ನಂತರ 1980ರಲ್ಲಿ ಲೋಕಸಭಾ ಚುನಾವಣೆ ಪ್ರಕಟವಾಯಿತು. ಶಾಸಕರಾಗಿದ್ದ ಧರ್ಮಸಿಂಗ್ರನ್ನೇ ಲೋಕಸಭಾ ಕಣಕ್ಕೆ ಇಳಿಸಲಾಯಿತು. ಪ್ರಚಂಡ ಬಹುಮತದಿಂದ ಮೂರನೇ ಸಲ ಗೆದ್ದು ಹ್ಯಾಟ್ರಿಕ್ ಹೀರೋ ಅನ್ನಿಸಿಕೊಂಡರು. ಆದರೆ ಅವರು ಸಂಸತ್ತು ಪ್ರವೇಶಿಸಲಿಲ್ಲ. ನಂತರ ಗುಂಡೂರಾವ್ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರಾದರು. ಅದಾದ ನಂತರ ಗೃಹ, ಕಂದಾಯ, ಸಮಾಜ ಕಲ್ಯಾಣ ಹಾಗೂ ಲೋಕೋಪಯೋಗಿ ಸಚಿವರಾಗಿ ಕಾರ್ಯನಿರ್ವಹಿಸಿದರು. ನಂತರ 1997ರಲ್ಲಿ ಕೆಪಿಸಿಸಿ ಅಧ್ಯಕ್ಷ ಗಾದಿಯನ್ನು ಸಹ ಅಲಂಕರಿಸಿದರು. 2004ರಲ್ಲಿ ಜಾತ್ಯತೀತ ರಂಗದ ಅಡಿಯಲ್ಲಿ ಮೊದಲ ಬಾರಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ರಚನೆಯಾದಾಗ 28 ಮೇ 2004ರಂದು ನೆಲೋಗಿಯ ನಾರಾಯಣ ಧರ್ಮಸಿಂಗ್ ಅವರು ರಾಜ್ಯದ 17ನೇ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಸಮ್ಮಿಶ್ರ ಸರ್ಕಾರದ ಅನೇಕ ಸವಾಲುಗಳ ನಡುವೆ ಧರ್ಮಸಿಂಗ್ ಅನೇಕ ಸಾಧನೆಗಳನ್ನು ಮಾಡಿದರು.
ಇವತ್ತು ವಿಶ್ವ ಬ್ಯಾಂಕ್ ನೆರವಿನೊಂದಿಗೆ ಮತ್ತು ಬೇರೆ ಇವತ್ತು ಕರ್ನಾಟಕ ರೋಡ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ತರ್ಫೆ ಎಲ್ಲೆಲ್ಲಿ ಒಂದು ನಮಗೆ ಅವಕಾಶ ಸಿಕ್ಕಿದೆ, ಆ ಅವಕಾಶದ ಪರಿಣಾಮವಾಗಿ ನಾನು ಭಾಳಷ್ಟು ಕೂಡ ರೋಡಿನ ಬಗ್ಗೆ ಗಮನ ಕೊಟ್ಟಿದ್ದೇನೆ. ಇವತ್ತು ಹಳೆ ಮೈಸೂರಿಗಿಂತಲೂ ಕೂಡ ಇವತ್ತು ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ರೋಡ್ಗಳ ಒಂದು ಸರಿಯಾದ ರೀತಿಯಲ್ಲಿ ಜನರ ಅಪೇಕ್ಷೆ ಮೇರೆಗೆ ಕೆಲಸ ಕಾರ್ಯಗಳು ಮಾಡಿದ್ದೇವೆ.
ಅನಿವಾರ್ಯವಾಗಿ ಧರ್ಮಸಿಂಗ್ ಅವರು 18ನೇ ತಿಂಗಳಿಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿ ಬಂತು.
ತದನಂತರ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಸತತ 9ನೇ ಬಾರಿ ಗೆದ್ದು ದಾಖಲೆ ಬರೆದು ಬಿಡುತ್ತಿದ್ದರು. ಆದರೆ ಧರಮ್ ಸಿಂಗ್ ಕೇವಲ 52 ಓಟುಗಳ ಅಂತರದಿಂದ ಮೊದಲ ಬಾರಿ ಸೋಲಿನ ಕಹಿ ಅನುಭವಿಸಿದರು. ಆದರೆ ಅದಾದ ಮೇಲೆ 2009ರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಸಂಸದರಾಗಿ ರಾಜಕೀಯದಲ್ಲಿ ಇನ್ನೂ ಸಕ್ರಿಯರಾಗಿದ್ದಾರೆ.